ಸಮುದ್ರ ತೀರದಲ್ಲಿ ರಾವಣನ ಕೈಯಲ್ಲಿ ಶಿವನ ಆತ್ಮಲಿಂಗ.
ಆಹಾ ಪಶುಪತಿ, ಇದೇನು ನಿನ್ನ ಲೀಲೆ? ಈತಾನು ಅದೆಷ್ಟು ಸೊಗಸಾಗಿದೆ. ಚಿಲಿಪಿಲಿಯ ಗುಟ್ಟುವ ಪಕ್ಷಿಗಳ ಗುಂಪು, ತನ್ನನೆ ತೀಡಿ ಬರುವ ತಂಗಾಳಿ, ಪಶ್ಚಿಮ ಸಮುದ್ರದಲ್ಲಿ ಮುಳುಗುತ್ತಿರುವ ಸೂರ್ಯ. ಓ, ಸಂಧ್ಯಾಕಾಲ ಬರುತ್ತದೆ. ನನ್ನ ಅನುಷ್ಠಾನಕ್ಕೆ ಸಮಯ ಮೀರುವುದಲ್ಲ. ಏನು ಮಾಡಲಿ? ಈ ಆತ್ಮಲಿಂಗವನ್ನು ಯಾರ ಕೈಯಲ್ಲಿ ಒಪ್ಪಿಸಲಿ? ಓ, ಒಟ್ಟು ಒಬ್ಬ ಇತ್ತಲೇ ಬರುವನು, ಆತನನ್ನೇ ಕರುವೆ. ಅಯ್ಯ ಕುಮಾರ, ಇತ್ತ ಬಾ.
ಏನಯ್ಯ, ನನ್ನನ್ನೇಕೆ ಕರೆದೆ?
ನಿನ್ನ ಹೆಸರೇನು ಪುಟ್ಟ?
ನನ್ನ ಹೆಸರು ಗಣಪ ಎಂದು.
ನಿನ್ನ ತಂದೆ ತಾಯಿ ಯಾರು?
ನನ್ನ ತಂದೆ ಪರಮೇಶ್ವರ, ತಾಯಿ ಶಾಂಭವಿ.
ನನಗೊಂದು ಕೆಲಸ ಆಗಬೇಕಾಗಿದೆ, ಮಾಡಿಕೊಡುವೆಯಾ?
ನನ್ನ ಕೈಲಾದರೆ ಮಾಡುವೆ.
ನೋಡು ಗಣಪ, ನನ್ನ ಕೈಯಲ್ಲಿರುವ ಶಿವನ ಆತ್ಮಲಿಂಗವನ್ನು ನಾನು ಸಂಧ್ಯಾ ವಂದನೆ ಮಾಡಬೇಕಾಗಿದೆ. ನನ್ನ ಜಪ ಮುಗಿಯುವವರೆಗೂ ಇದನ್ನು ಹಿಡಿದುಕೊಂಡುವಿರಾ?
ಆಗಲಿ, ಇತ್ತ ಕೊಡಿ. ಅಯ್ಯೋ, ಇದು ಬಹಳ ಭಾರವಾಗಿದೆ, ನನ್ನಿಂದಾಗದು.
ಹೆದರಬೇಡ, ನಾನು ಆದಷ್ಟು ಬೇಗ ಬಂದು ಬಿಡುವೆ.
ಆದರೆ ಒಂದು ಮಾತು, ನನ್ನ ಕೈಲಾಗದಿದ್ದರೆ ನಿನ್ನನ್ನು ಕರೆಯುತ್ತೇನೆ. ಮೂರು ಬಾರಿ ಕರೆದಾಗಲೂ ನೀನು ಬಾರದಿದ್ದರೆ ಈ ಆತ್ಮಲಿಂಗವನ್ನು ನೆಲದ ಮೇಲೆ ಇಟ್ಟು ಬಿಡುತ್ತೇನೆ.
ಬೇಡ ಬೇಡ, ಹಾಗೇನು ಮಾಡಬೇಡ, ನಾನು ಆದಷ್ಟು ಬೇಗ ಬಂದು ಬಿಡುವೆ.
ನಾರಾಯಣ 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 ನಾರಾಯಣ. ಸದ್ಯ ಶಿವನಾತ್ಮಲಿಂಗವನ್ನು ರಾವಣ ನಿನ್ನ ಕೈಗೊಪ್ಪಿಸಿದ್ದಾನೆ. ಆದಷ್ಟು ಬೇಗ ನೆಲದ ಮೇಲೆ ಇಟ್ಟು ಬಿಡು.
ಅದು ಹೇಗೆ ಸಾಧ್ಯ ನಾರದರೆ? ಇದನ್ನು ಹಿಡಿದಿರುತ್ತೇನೆಂದು ಮಾತು ಕೊಟ್ಟಿರುವೆ, ವಚನ ಭಂಗ ಮಾಡಲೇ?
ವಚನ ಭಂಗ ಮಾಡಬಾರದು. ಆದರೆ ನೀನೇ ಅವನೊಡನೆ ಹೇಳಿದಂತೆ ಮೂರು ಬಾರಿ ಕರೆದು ಕೆಳಗಿಡು.
ನೀವು ಹೇಳಿದ ಹಾಗೆಯೇ ಮಾಡುತ್ತೇನೆ. ರಾವಣ!
ಅಂಬಾತನೆಯ ಇನ್ನೊಮ್ಮೆ ಕೂಗಿಬಿಡು.
ರಾವಣ, ಬಾರ, ತಡೆಯಲಾರೆ, ಬೇಗ ಬಾ.
ಸಂಧ್ಯಾ ವಂದನೆ ಮುಗಿತಾ ಬಂತು, ಇದೋ ಬಂದೆ.
ಗಣೇಶ, ಇದು ಅಂತಿಮ ಕ್ಷಣ. ನಮ್ಮನ್ನು ಹಾಲಿನಲ್ಲಾದರೂ ಹಾಕು, ನೀರಿನಲ್ಲಾದರೂ ಹಾಕು, ನಿನ್ನಿಷ್ಟ. ನಾನಿನ್ನು ಬರುತ್ತೇನೆ. ನಾರಾಯಣ ನಾರಾಯಣ.
ಒಳ್ಳೆಯ ನಾರದರು, ಪಾಪ ಅವರಿಗೂ ಭಯ. ಈ ರಾವಣನ ಅರಮನೆ ಕಾಯುವುದು ಯಾರಿಗಾದರೂ ಕಷ್ಟವೇ. ಓ, ಅನುಷ್ಠಾನ ಮುಗಿಯುವಂತಿದೆ. ರಾವಣ, ಬಾರ, ತಡೆಯಲಾರೆ, ಬೇಗ ಬಾ. ನೀನು ಬರಲಿಲ್ಲ. ಇದೋ ಈ ಆತ್ಮಲಿಂಗವನ್ನು ನೆಲದ ಮೇಲೆ ಇಡುತ್ತೇನೆ. ಇಟ್ಟೆ ಇಟ್ಟೆ ಇಟ್ಟೇ ಬಿಟ್ಟೆ.
ಬಂದೆ ಬಂದೆ ಗಣಪ, ಬಂದೆ. ಇಡಬೇಡ. ಅಯ್ಯೋ, ಎಂತ ಅಚಾತುರ್ಯ ಮಾಡಿದ್ದೀಯ ಘೋರ. ತಪವನ್ನ ಆಚರಿಸಿ ಸಾಧಿಸಿದ ಎಲ್ಲ ಶ್ರಮ ವ್ಯರ್ಥವಾಯಿತು. ಮಾತೆಗೆ ಏನು ಹೇಳಲಿ?
ಇದೇನು ಲಂಕೇಶ್ವರ, ಅತುಲ ಪರಾಕ್ರಮಿಯಾದ ನೀನು ಇದೇಕೆ ದುಃಖಿಸುತ್ತಿರುವೆ?
ನಾನು ಅತ್ಯಂತ ಪರಿಶ್ರಮದಿಂದ ಪಡೆದಿರುವ ಶಿವನ ಆತ್ಮಲಿಂಗವನ್ನು ಈ ಪೋರ ನೆಲದ ಮೇಲೆ ಇಟ್ಟು ನನ್ನಾಸೆಯನ್ನು ಮಣ್ಣು ಪಾಲು ಮಾಡಿದನು.
ಸಾವಧಾನ ರಾವಣೇಶ್ವರ, ತಪ್ಪು ಮಾಡಿದವನು ನೀನು, ಇವನಾರು ಗೊತ್ತೇ?
ಯಾರಾದರೆ ನನಗೇನು?
ಹಾಗಲ್ಲ ಲಂಕೇಶ್ವರ, ಇವನು ಶಿವ ಪಾರ್ವತಿಯ ಮಗ, ಪ್ರಥಮ ಪ್ರಮಥ ಗಣಗೊಡೆಯ ಗಣಪತಿ.
ಗಣಪತಿಯೇ, ಇವನೇಕೆ ನನ್ನ ಕಾರ್ಯಕ್ಕೆ ತಡೆ ಒಡ್ಡಿದ?
ಯಾವುದೇ ಕಾರ್ಯ ಆರಂಭಿಸುವ ಮೊದಲು ಈತನನ್ನು ಪೂಜಿಸಬೇಕೆಂಬ ಶಿವ ಪಾರ್ವತಿ ಆದ ಪೂಜಿಸದಿದ್ದರೆ ಈತ ವಿಘ್ನಕಾರಕನಾಗುತ್ತಾನೆ, ಕಾರ್ಯ ಫಲಿಸುವುದಿಲ್ಲ. ನೀನು ತಪವನ್ನು ಆಚರಿಸುವ ಮೊದಲು ಈತನನ್ನು ಪೂಜಿಸಲೇ ಇಲ್ಲ, ಅದಕ್ಕೆ ಹೀಗಾಯಿತು.
ಹೌದಯ್ಯ ಗಣೇಶ, ಕ್ಷಮಿಸು ಸ್ವಾಮಿ.
ಶುಭಮಸ್ತು.
ಧನ್ಯವಾದ.
ಧನ್ಯವಾದಗಳು.